ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ದಿವ್ಯ ಚರಣಾರವಿಂದಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು ತವ ಭಕ್ತಿಲಾಗಿ ತನು ಹಿ ಜೀಜುದೆ, ತವ ಚರಣ ಕಮಲಿ ಮನಹೇ ನೀಜುದೆ, ತವ ಸ್ಮರಣಿ ಠೇವಿ ಹಿ ವಾಚ ರಿಜಾಯ, ನಮಸ್ಕಾರ ಮಾಜ ತುಲಾ ಯಧುರಾಯ ಅಂತ ಹೇಳಿ ಕೃಷ್ಣ ಭಗವಂತನನ್ನು ಕುರಿತು ಕಲಾವತಿ ಆಯಿಯವರು ವಿಶೇಷವಾದಂಥ ಬೇಡಿಕೆಯನ್ನು ವ್ಯಕ್ತಪಡಿಸಿದರು. ಎಷ್ಟು ಆತನ ಗುಣಗಾನವನ್ನು ಮಾಡಬೇಕೋ ಮಾಡಿದರು, ಎಷ್ಟು ಆತನ ಸ್ಮರಣೆ ಮಾಡಬೇಕೋ ಮಾಡಿದರು. ಕಡೀಕ ಈ ಬೇಡಿಕೆಯನ್ನು ಇಟ್ಟರು. ನಿನ್ನ ಭಕ್ತಿಯನ್ನು ಮಾಡ್ಕೋತ ಈ ಶರೀರ ಸವದು ಹೋಗಲಿ, ನಿನ್ನ ಶ್ರೀಚರಣದೊಳಗನ ಜೀವ ಐಕ್ಯವಾಗಲಿ ಅಂತ ಬೇಡ್ಕೊಂಡ್ರವ್ರು. ಕಲಾವತಿ ಆಯಿಯವರು ಕೃಷ್ಣ ಭಕ್ತರು. ಕೃಷ್ಣನಲ್ಲಿ ಸಿದ್ಧಾರೂಢರನ್ನು ಕಂಡರು, ಸಿದ್ಧಾರೂಢರಲ್ಲಿನ ಕೃಷ್ಣನನ್ನು ಕಂಡರು. ನಮ್ಮ ಪಾಲಿನ ಕೃಷ್ಣ, ವಿಷ್ಣು, ಬ್ರಹ್ಮ, ಶಿವ ಎಲ್ಲವೂ ಯಾರಪ್ಪ ಅಂತಂದ್ರೆ ನಮ್ಮಪ್ಪ ಸಿದ್ಧಾರೂಢ. ಅಂತಹ ಗುರುವಿನ ಒಂದು ಗುಣಗಾನವನ್ನು ಮಾಡುವಂತಹ ಭಾಗ್ಯ ನಮಗೆ ಸಿಕ್ತಲ್ಲ, ಅದು ಯಾವ ಜನ್ಮದ ಪುಣ್ಯದ ಫಲ ಅಂತ. ತಂದೆ ತಾಯಿಗಳ ಪುಣ್ಯವು, ನಾ ಎಂದು ಮಾಡಿದ ಪೂಜೆಯು, ಇಂದು ನಿನ್ನ ಕೃಪೆಯಿಂದ ನಾನು ಆನಂದ ಪಡೆದೆನಮ್ಮ ಅಂತ ಹೇಳಿ ಶೃಂಗೇರಿಯ ಶಾರದೆಯ ಮುಂದೆ ಕುಂತು ಭಕ್ತರು ಹಾಡಿದರು.
ನನ್ನ ಪಾಲಿನ ಶಾರದೆ ಸಿದ್ಧಾರೂಢರ ಮುಂದೆ ಕುಂತ ಅದನ್ನು ಹಾಡೋದನ್ನ. ನನ್ನ ತಂದೆ ತಾಯಿಗಳು ಎಷ್ಟು ಪುಣ್ಯ ಮಾಡಿದರೋ ನನಗೂ ಗೊತ್ತಿಲ್ಲ. ನಾ ಯಾವ ಜನ್ಮದೊಳಗೆ ಏನು ಅವನ ಪೂಜೆ ಮಾಡಿದನೋ ಗೊತ್ತಿಲ್ಲ. ಅವನ ಕರುಣೆ ನನ್ನ ಮೇಲೆ ಆತಲ್ಲ, ಇದಕ್ಕಿಂತ ದೊಡ್ಡದು ಏನು ಬೇಕಂತ. ನಾಲ್ಗಿ ಮ್ಯಾಲ ಒಂದು ಶಬ್ದ ಹೊಳ್ಳಬೇಕಂದ್ರೂ ಸಹಿತ ಅವನ ಇಚ್ಛಾ ಬೇಕು. ಸ್ವಾನುಭಾವದ ನೆಲೆಯ ನಾನೇನ ಬಲ್ಲೆನೈ, ನೀನೇ ಒಳಹೊಕ್ಕು ಏನ ನುಡಿಸಿದೊಡನೆ ನಾನುಡಿವೆ ಗುರುವೇ ಕೃಪೆಯಾಗುವಂತೆ ಹೇಳಿ ಗುರುವಿಗೆ ಶರಣಾಗತರಾದರು. ಯಪ್ಪ, ಸ್ವಂತ ಅನುಭವ ಒಂದಿಷ್ಟನೂ ಇಲ್ಲ, ನೀನ ಒಳಗೆ ಕುಂತ ಏನು ನುಡಿಸ್ತೀಯೋ ಅದನ್ನು ನುಡಿಯೋದು ಒಂದ ಕೆಲಸ. ಅಂದಮೇಲೆ ನಂದು ಒಂದು ಎಳ್ಳ ಕಾಳಷ್ಟಾದರೂ ಪುಣ್ಯ ಇದ್ರೆ, ಒಂದು ಕೂದಲ ಎಳೆಯಷ್ಟ ಆ ಸದ್ಗುರುನಾಥನ ಮೇಲೆ ಭಕ್ತಿ ಇದ್ರೆ, ಈ ಶರೀರ ಆ ಸಿದ್ಧಾರೂಢನ ಸೇವೆಯನ್ನು ಮಾಡಿ ಸವದು ಹೋಗಲಿ. ಕಡೀಕ ಈ ಜೀವ ಆ ಸಿದ್ಧಾರೂಢಪ್ಪನ ಪಾದದೊಳಗೆ ಲೀನವಾಗಲಿ. ಇಷ್ಟರಿಪ್ಪ, ಹೆಚ್ಚಿಂದ ಏನೂ ಬೇಕಾಗಿಲ್ಲ. ಇದು ಅನುಭವಿಸುವಂತಹ ಮಾತ್ರೆ, ಹೇಳಕ್ಕೆ ಅಸಾಧ್ಯ. ಆದರೂ ಪ್ರಯತ್ನ ಮಾಡೋದು. ನಾ ಅನುಭವಿಸಿದಂಥ ಆನಂದವನ್ನು ನೀವು ಅನುಭವಿಸ್ರಿ. ದುಡ್ಡಿನ ಬೆನ್ನು ಹತ್ತಬೇಡ್ರಿ, ಸಂಪತ್ತಿನ ಬೆನ್ನು ಹತ್ತಬೇಡ್ರಿ, ಅಧಿಕಾರದ ಬೆನ್ನು ಹತ್ತಬೇಡ್ರಿ, ಹೊಗಳಿಕೆಗಳ ಬೆನ್ನು ಹತ್ತಬೇಡ್ರಿ. ಆ ಸಿದ್ಧಾರೂಢಪ್ಪನನ್ನು ಗುಣಗಾನ ಮಾಡಿ ಆ ಆನಂದವನ್ನು ಅನುಭವಿಸುವುದರ ಬೆನ್ನು ಹತ್ತಿರಿ. ಇಷ್ಟ ನಿಮ್ಮೆಲ್ಲರಲ್ಲಿಯೂ ಬೇಡಿಕೊಳ್ಳೋದು. ಪ್ರಾರಬ್ಧಾನುಸಾರವಾಗಿ ಏನು ಬರ್ತಿರ್ತೈತೋ ಬರ್ತಿರ್ತೈತಿ. ಆದರೆ ನಮ್ಮ ಪ್ರಯತ್ನ ಏನಪ್ಪ ಅಂದ್ರೆ ಹಗಲಿ ರಾತ್ರಿ ಅವನ ಸ್ಮರಣೆಯನ್ನು ಮಾಡೋದು. ಕುಂತಾಗ, ನಿಂತಾಗ, ಮಲ್ಕೊಂಡಾಗ, ಮಾತನಾಡುವಾಗ, ಸುಖದಾಗ, ದುಃಖದಾಗ ಅವನ ಒಂದು ಚಿಂತನೆಯನ್ನು ಬಿಟ್ಟರೆ ಬೇರೆ ಏನೂ ಇಲ್ಲ. ಅವನ ಚಿಂತನೆಯನ್ನು ಬಿಟ್ಟರೆ ಬೇರೆ ಏನೂ ಇಲ್ಲ.
ಬಸಲಿಂಗಮ್ಮ ಸಾನಿಕೊಪ್ಪ ಅವರು ಬಹಳ ಚಂದ ಹೇಳ್ತಿದ್ರು. ಅವರು ಹೇಳೋದನ್ನು ಕೇಳಾಕತ್ರ ನಾ ಸಿದ್ಧಾರೂಢಪ್ಪನ ಮುಂದೆ ಅದೀನಿ, ನನ್ನ ಮುಂದೆ ಇದೆಲ್ಲ ನಡೆದೈತಿಪ್ಪ ಅಂಥೇಳಿ ನನಗೆ ಅನುಭವಕ್ಕೆ ಬರ್ತಿತ್ತು. ಆವಾಗ ಕೇಳುವಾಗ ಹಂಗಾಕಿತ್ತು, ಈಗ ಹೇಳುವಾಗ ಹಂಗಾಗಕತ್ತೈತಿ. ಆ ತಾಯಿ ಬಸಲಿಂಗಮ್ಮ ಏನು ತನ್ನ ಪವಿತ್ರವಾದಂಥ ವರದ ಹಸ್ತವನ್ನು ನನ್ನ ತಲೆ ಮೇಲೆ ಇಟ್ಲು. ಸಿದ್ಧಾರೂಢನನ್ನು ಮರಿಬೇಡಪ್ಪ, ನೀ ಏನು ಬಿಟ್ಟರು ನಡೀತೈತಿಪ್ಪ, ಅವನ ನಾಮಸ್ಮರಣೆಯನ್ನು ಬಿಡಬೇಡ ಅಂತ ಹೇಳಿದರು ನೋಡ್ರಿ ಕಿವಿ ಮಾತನ್ನು. ಯಾರು ಆತನ ನಾಮಸ್ಮರಣೆಯನ್ನು ಬಿಡಬೇಡ್ರಿ. ಓಂ ನಮಃ ಶಿವಾಯ ಅನ್ರಿ, ಸಿದ್ಧಾರೂಢ ಅಂತನ್ರಿ, ಸದ್ಗುರುನಾಥ ಅಂತನ್ರಿ. ಅದರಿಂದನ ಜನ್ಮ ಪಾವನಾಗಿ ಹೋಗಿಬಿಡ್ತೈತ್ರಿ. ಯಾವ ಆಸೆನೂ ಇಟ್ಕೊಂಡು ಅವನ ಮಟ್ಟಕ್ಕೆ ಹೋಗೋದು ಬೇಡ. ಕೇವಲ ಆನಂದ, ಕೇವಲ ಆನಂದ. ನ ಪುಣ್ಯಂ ನ ಪಾಪಂ ನ ಸೌಖ್ಯಂ ನ ದುಃಖಂ ನ ತೀರ್ಥೋ ನ ಮಂತ್ರಂ ನ ವೇದಾನ ಯಜ್ಞ ಅಹಂ ಭೋಜನಂ ನೈವ ಭೋಜ್ಯಂ ನ ಭೋಕ್ತ ಚಿದಾನಂದರೂಪ ಶಿವೋಹಂ ಶಿವೋಹಂ ಅಂತ ಹೇಳಿಬಿಟ್ಟಾರ. ಏನೂ ಇಲ್ಲ ಜಗತ್ತಿನೊಳಗೆ, ಕೇವಲ ಆನಂದ ಮಾತ್ರ ಐತಿ. ಜಗತ್ತಿನ ಭ್ರಮೆಯಿಂದ ಹೊರಗೆ ಬಾ, ಭ್ರಮೆಯಿಂದ ಹೊರಗೆ ಬಂದು ಬ್ರಹ್ಮನಾಗು. ಎಷ್ಟೊಂದು ತಿಳಿಸಿ ಹೇಳಿದ್ರಂತ ನಮಗೆ, ಎಷ್ಟೊಂದು ತಿಳಿಸಿ ಹೇಳಿದ್ರಂತ. ಸಿದ್ಧಾರೂಢರು ಒಂದೊಂದು ಲೀಲೆಗಳನ್ನು ಕೇಳಿದ್ರೆ, ಅಲ್ಲಿ ನಡೆದಂಥ ಘಟನೆಗಳನ್ನು ಕೇಳಿದ್ರೆ ಮೈ ರೋಮಾಂಚನವಾಗಿ ಜನ್ಮ ಜನ್ಮಾಂತರದ ಪಾಪ ಕಳೆದಂಥ ಅನುಭವ. ಯಡಹಳ್ಳಿಯಿಂದ ಮಲ್ಲನಗೌಡರು ಮತ್ತು ತಾಯವ್ವ ಅಂತ ಹೇಳ್ಕರ ದಂಪತಿಗಳು, ಶ್ರೀಮಂತರು, ದೇವಿಯ ಉಪಾಸಕರು. ನವಲಗುಂದದ ನಾಗಲಿಂಗ ಮಹಾಸ್ವಾಮಿಗಳು ತಪಸ್ಸನ್ನುಗೈದಂಥ ಪುಣ್ಯಕ್ಷೇತ್ರ ಬಾಗಲಕೋಟೆ ಹತ್ತಿರ ಬರುವಂಥ ಯಡಹಳ್ಳಿ.
ಆ ಎಡಹಳ್ಳಿಯಿಂದ ಇಬ್ಬರು ಪ್ರತಿ ಅಮಾವಾಸ್ಯೆಗೊಮ್ಮೆ ಬರ್ತಿದ್ರು ಸಿದ್ಧಾರೂಢರ ಮಠಕ್ಕೆ, ತಾಯವ್ವ ಮತ್ತು ಮಲ್ಲನಗೌಡರು. ತಾಯವ್ವಗ ಎಲ್ಲಿಲ್ಲದ ಸಂತೋಷ ಸಿದ್ಧಾರೂಢರ ಮಠಕ್ಕೆ ಹೊಂಟ್ಲಪ್ಪ ಅಂದ್ರೆ. ಮಲ್ಲನಗೌಡರು ತಮ್ಮ ಧರ್ಮಪತ್ನಿಗೆ ಚಾಷ್ಟಿ ಮಾಡ್ತಿದ್ರಂತ. ಏನಂತಿದ್ರಂದ್ರೆ, ಅಜ್ಜನಂತೆ ಹೊಂಟೆ ಅಂತ ಹೇಳ್ಕಾರ ಎಷ್ಟು ಮುಖ ಅಗಲಾಗೈತಿ ನಿಂದು ಅಂತಿದ್ರಂತ. ಅಜ್ಜನಂತೆ ಹೊಂಟಿಲ್ಲ, ನಾನು ತವ್ರ ಮನೆಗೆ ಹೊಂಟೇನಿ, ನಮ್ಮ ಅಪ್ಪನ ಹಂತೆಗೆ ಹೊಂಟೇನೆ ಅಂತಿದ್ಲಂತ ನೋಡ್ರಿ. ಎಂತಹ ಭಕ್ತಿ, ಎಂತಹ ಭಕ್ತಿ. ಆವಾಗ ಒಂದು ಸಾರಿ ಅಮಾವಾಸ್ಯೆಗೆ ಬಂದಾಗ ನಾಳೆ ಭಕ್ತರು ಭಾಳ ಬರ್ತಾರೋ, ರೊಟ್ಟಿ ಮಾಡೋ ಹೆಣ್ಮಕ್ಳು ಯಾರೂ ಬಂದಿಲ್ಲ, ಹೆಂಗೆ ಮಾಡೋದು ಅಂತ ಹೇಳ್ಕಾರ ಬರೀ ಒಂದು ಮಾತು ಸಿದ್ಧಾರೂಢರು ಅಂದಿದ್ದಕ್ಕೆ ತನ್ನ ಕೈಯಾಗಿದ್ದಂಥ ಕೊರಳಾಗಿದ್ದಂಥ ಎಲ್ಲ ಬಂಗಾರದ ಆಭರಣಗಳನ್ನು ತೆಗೆದು ಒಲಿ ಮೇಲೆ ಇಟ್ಟ ಜೋಳದ ಹಿಟ್ಟಿನ ಚೀಲಕ್ಕೆ ನಮಸ್ಕಾರ ಮಾಡಿ, ಜಗನ್ಮಾತೆ ಅನ್ನಪೂರ್ಣೇಶ್ವರಿ ಕೃಪೆಯಾಗು, ನಮ್ಮಪ್ಪನ ಸೇವಾ ಮಾಡಬೇಕಾಗಿತ್ತು ಅಂತ ಹೇಳ್ಕಾರ ಬೆಳತನಕ ಒಬ್ಬಕ್ಕೆ ರೊಟ್ಟಿ ಮಾಡಿ ಒಂದು ಚೀಲ ಹಿಟ್ಟಿನ ರೊಟ್ಟಿ ಮಾಡಿದ್ಲು. 4 ಹಂಚ 4 ಒಲಿ ಮೇಲೆ ಇಟ್ಟಕ್ಯಾರ. ಸಿದ್ಧಾರೂಢರು ಸಂತೋಷ ಭರಿತರಾದರು. ತಾಯವ್ವ, ಒಂದು ಚೀಲ ಹಿಟ್ಟು ಖಾಲಿ ಮಾಡಿದ್ದೀನಿ ಮಾಮಗಳ ಅಂದರು. ಯಪ್ಪ, ಇನ್ನೂ ಒಂದು ಚೀಲ ಹಿಟ್ಟು ಕೊಟ್ಟರು ಮಾಡ್ತಾನೆ ಮತ್ತೆ ಸಂಜೆ ಮಠ ಅನ್ಲಿಕ್ಕೆ. ಸಿದ್ಧಾರೂಢರು ಸಂತೋಷಪಟ್ಟರು. ಇವತ್ತು ಸಿದ್ಧಾರೂಢನ ಕೀರ್ತಿ ಜಗತ್ತಿಗೆ ಹಬ್ಬೈತೆ ಅಂದ್ರೆ ನಿಮ್ಮಂಥ ಭಕ್ತರಿಂದ ಹಬ್ಬೈತೆವ್ವ ತಾಯವ್ವ ಅಂದರು. ಸೇವಾ ಮಾಡಿ 2 ದಿನ ಬಿಟ್ಟು ಮತ್ತೆ ಎಡಹಳ್ಳಿಗೆ ಹೊಂಟ ನಿಂತರು. ಒಂದು ರೇಷ್ಮೆ ಸೀರೆ ತರಿಸಿಟ್ಟಿದ್ರಂತ ನೋಡ್ರಿ ಸಿದ್ಧಾರೂಢರು. ಹೋಗುವಾಗ ತಾಯವ್ವನ ಕೈಯಾಗ ರೇಷ್ಮೆ ಸೀರೆ ಕೊಟ್ಟು, ಮಗಳ ಹೋಗಿ ಬಾ ಅಂತಂದ್ರೆ ನೋಡ್ರಿ, ಎಂಥ ಒಂದು ಆನಂದ ಅಂತ. ಯಪ್ಪ, ಯಾರಿಗೂ ಸೀರೆ ಕೊಟ್ಟಿಲ್ಲ, ಈ ರೇಷ್ಮೆ ಸೀರೆ ನನಗೆ ಯಾಕೆ ಕೊಡಕತ್ತಿ ಅಂದ್ಲು ತಾಯವ್ವ. ಅಲ್ವಾ, ನಿನ್ನ ಗಂಡಗೆ ಏನು ಹೇಳಿದ್ದೀನಿ ಬರುವಾಗ? ನಾನು ಅಜ್ಜನಂತೆ ಕೊಂಟಿಲ್ಲ, ನಮ್ಮ ಅಪ್ಪನಂತೆ ಕೊಂಟನಿ, ನನ್ನ ತವ್ರ ಮನೆಗೆ ಹೊಂಟೇನಂತ ಹೇಳಿದ್ದು ಇಲ್ಲ ಮಗಳ. ಮಗಳಾಗಿ ನೀ ಬಂದು ತಂದೆಯಾಗಿ ನಿನ್ನನ್ನು ಕಳಿಸ್ಕೊಡಕತ್ತೇನಂತ ಹೇಳ್ಕ ರೇಷ್ಮೆ ಸೀರೆ ಕೊಟ್ಟು ಆಶೀರ್ವಾದ ಮಾಡಿ ಕಳಿಸಿದರು. ಇಂಥ ತಂದೆ, ಜಗತ್ತಿನ ತಂದೆ ಎಲ್ಲಿ ಸಿಗಬಹುದು ಈ ಆನಂದ ಅಂತ. ಕಾಪ್ಸಿ ತುಕ್ಕವ್ವ ರೊಟ್ಟಿ ಬಡಿತಿದ್ಲು. ನೂರಾರು ರೊಟ್ಟಿ ಮಾಡಿದರೂ ಸಹಿತ ತುಕಡಿ ತಿಂತಿದ್ಲಕ್ಕಿ, ಬಿದ್ದಿದ್ದು ತುಕಡಿ ಆರಿಸಿ ತಿಂತಿದ್ಲು. ತುಕ್ಕವ್ವ, ಇಷ್ಟು ರೊಟ್ಟಿ ಬಡಿತಿ ಮಗಳ, ಒಂದು ರೊಟ್ಟಿನೂ ಪೂರಾ ಇದ್ದಿದ್ದು ತಿಂದಿಲ್ಲ, ಬರೀ ತುಕಡಿ ಆರಿಸಿ ತಿಂತೀಯಲ್ಲ ಬೇ ಅಂತಂದ್ರಂತ. ಯಪ್ಪ, ರೊಟ್ಟಿ ಮನ್ಯಾಗೂ ತಿನ್ನಾಕ ನಡಿತೈತಿ, ಆದ್ರೆ ಇಲ್ಲಿ ಬಂದಾಗ ಪ್ರಸಾದ ತಗೋಬೇಕಪ್ಪ, ರೊಟ್ಟಿ ತಿನ್ನಬಾರ್ದು, ಅದಕ್ಕೆ ತುಕಡಿ ಆರಿಸಿ ತಿಂತೇನಂದ್ಲಕ್ಕಿ. ಸಪಾರಿ ತುಕ್ಕವ್ವ, ನಿನಗೆ ಇವತ್ತಿನಿಂದ ನೀ ಸಪಾರಿ ತುಕ್ಕವ್ವ ಅಲ್ಬೇ, ನೀನು ತುಕಡಿ ತುಕ್ಕವ್ವ ಅಂತ ಹೇಳಿಕಾರ ಆಶೀರ್ವಾದ ಮಾಡಿ ಮಧ್ಯರಾತ್ರಿ 2 ಗಂಟೆಗೆ ತುಕಡಿ ತುಕ್ಕವ್ವನ ಜೀವ ಹೊಂಟಿತ್ತ ಆಕಿ ಮನೆಯೊಳಗೆ. ರಾತ್ರೋರಾತ್ರಿ ಎದ್ದು ಸಿದ್ಧಾರೂಢರು ತುಕಡಿ ತುಕ್ಕವ್ವನ ಮನೆಗೆ ಹೋಗಿ ಆಕೆಯನ್ನು ಆಶೀರ್ವದಿಸಿ ಆಕೆಗೆ ಮೋಕ್ಷವನ್ನು ಕೊಟ್ಟರು. ರೊಟ್ಟಿ ಮಾಡಿದಂಥ ತುಕಡಿ ತುಕ್ಕವ್ವಗ. 80 ವರ್ಷದ ಭೀಮವ್ವ ಸಿದ್ಧಾರೂಢರ ಸೇವಾ ಎಷ್ಟು ಮಾಡಿದಳಂತ. ಅವರು ಏನು ಮನುಷ್ಯನ್ಯಾಗ ತನ್ನ ಮನುಷ್ಯನ್ಯಾಗ ದಿನ ರಾತ್ರಿ ವಿಚಾರ ಮಾಡಾಕಿ, ಏನು ತಿನ್ನಿಸ್ಬೇಕು ನಾಳೆ ನಮ್ಮ ಅಪ್ಪಗೆ ಮಾಡಿ ಅಂತ ಹೇಳ್ಕಾರ. ಇಡ್ಲಿ, ವಡಾ, ಪಡ್ಡು, ದೋಸೆ, ರಾಗಿ ಮುದ್ದೆ, ಕಿಚಡಿ, ಉಪ್ಪಿಟ್ಟು, 1 2 ಎಲ್ಲ ಥರದ ಪಂಚಪಕ್ವಾನ್ನಗಳನ್ನು ಮಾಡಿ ಸಿದ್ಧಾರೂಢಪ್ಪಗೆ ನೈವೇದ್ಯ ಮಾಡ್ತಿದ್ಲು. ಎಷ್ಟು ಪಂಚಪಕ್ವಾನ್ನಗಳನ್ನಿಟ್ಟರೂ ಸಹಿತ ಭೀಮವ್ವ ಮಾಡಿದ್ದು ಎಲ್ಲೈತಿಪ್ಪ ಅಂತ ಗುರುತು ಹಿಡಿದು ತಿಂತಿದ್ರು ಸಿದ್ಧಾರೂಢರು. ಆಕೆಗೆ ಬ್ರಹ್ಮಜ್ಞಾನವನ್ನು ಕೊಟ್ಟರು ಇಲ್ಲೋ ಸಿದ್ಧಾರೂಢರು ಅಂತ.
ಹಿಂಗೆ ಒಂದು ಸುಂದರವಾದ ಘಟನೆಯನ್ನು ಬಸಲಿಂಗಮ್ಮ ಸಾನಿಕೊಪ್ಪವರು ನನಗೆ ಹೇಳಿದರು. ಮಹಾರಾಷ್ಟ್ರದ ಕೊಲ್ಲಾಪುರದಿಂದ ಒಂದು 2 ಟ್ರಕ್ ಭಕ್ತರು ಬಂದಿದ್ರಂತ ಒಂದು ಸಾರಿ ಹುಬ್ಬಳ್ಳಿ ಸಿದ್ಧಾರೂಢರ ಮಠಕ್ಕೆ. ಎಲ್ಲರೂ ಬಂದರು. ಬಂದು ಅದು ಅಲ್ಲಿ ಮತ್ತೊಂದು ಸುಂದರವಾದ ಘಟನೆ ಆಗೈತೆ, ಅದನ್ನು ಮತ್ತೆ ಮುಂದೆ ನೋಡೋಣಂತ ಅಲ್ಲಿ ಉಳಿದ್ರು ಒಂದು 4 ದಿವಸ ಅವರು. ಅದರೊಳಗೆ ಒಬ್ಬಕ್ಕಿ ಮರಾಠಿ ಮಾತಾಡುವಂತಹ ಭಕ್ತಳು ಸಿದ್ಧಾರೂಢರನ್ನು ನೋಡಿ ಬರೀ ಕಣ್ಣೀರು ಸುರಿಸ್ತಿದ್ಲು. मी किती जन्माचं पुण्य केले म्हणून मला ह्या ಮಹಾತ್ಮಾಚ ದರ್ಶನ झालं ಅಂತ ಅಳ್ತಿದ್ಲಕ್ಕಿ. ಎಷ್ಟು ಜನ್ಮದ ಪುಣ್ಯ ಮಾಡಿದ್ನಿ ಯಾರಿಗೊತ್ತು, ಇಂತಹ ಮಹಾತ್ಮರ ದರ್ಶನ ನನಗೆ ಆತಲ್ಲ ಅಂತ ಹೇಳ್ಕಾರ. ಎಲ್ಲರನ್ನೂ ಪ್ರೀತಿಯಿಂದ ಮಾತಾಡಿಸ್ತಿದ್ರು ಸಿದ್ಧಾರೂಢರು. ಅಡುಗೆ ಮನೆಯೊಳಗೆ ರೊಟ್ಟಿ ಮಾಡೋರು ರೊಟ್ಟಿ ಮಾಡಕತ್ತಾರ, ಕೆಲಸ ಮಾಡೋರು ಕೆಲಸ ಮಾಡಕತ್ತಾರ. ಈ ಕೊಲ್ಲಾಪುರದ ಭಕ್ತರು ಅಲ್ಲಿ ತಮಗೆ ತಿಳಿದಿದ್ದ ಸೇವಾ ಮಾಡಕತ್ತಾರ. ಆ ಹೆಣ್ಮಗಳು ರೊಟ್ಟಿ ಮಾಡಕ್ಕಿನ್ ನೋಡ್ಕೋತ ಕುಂತಿದ್ಲು. ಸಿದ್ಧಾರೂಢರು ಬಂದು ಕಾಯ್ ವಿಚಾರ ಕರಾಲಿಸ್ತು ಅಂತ ಕೇಳಿದ್ರು. ಅವ್ರು ಏನು ವಿಚಾರ ಮಾಡಕತ್ತೀವ ಅಂತ ಕೇಳಿದರು. ಏನಿಲ್ರಪ್ಪ, ನಿಮ್ಮ ಕಡೆ ಒಣ ಹಿಟ್ಟು ಹಚ್ಚಿ ರೊಟ್ಟಿ ಬಡದು ಮಾಡ್ತಾರಪ್ಪ, ಮರಾಠಿ ಒಳಗೆ ಹೇಳ್ದಾಳ ಆಕೆ. ಆದ್ರೆ ನಮ್ಮ ಕಡೆ ಒಣ ಹಿಟ್ಟು ಹಚ್ಚಲಾರ್ದ ಜಿಗಟ ಹೆಚ್ಚಾಕಿ ಕೈ ರೊಟ್ಟಿ ಮಾಡ್ತೀವಪ್ಪ, ಸ್ವಲ್ಪ ದಿಪ್ಪಕ್ಕವು ಆದ್ರೆ ಭಾಳ ರುಚಿ ಅಕ್ಕಾವು ಅಂತಂದ್ಲಕ್ಕಿ. ನೀವು ಹ್ಞೂ ಅಂದ್ರೆ ನಾಳೆ ನಿಮಗೆ ಕೈ ರೊಟ್ಟಿ ಮಾಡಿ ಕೊಡ್ಲೇನ ಅಂತ ಕೇಳಿದ್ಲು. तुम्ही हो म्हटला तर उद्या मी तुम्हाला माझ्या हाताने भाकरी करून देईल, तुम्ही खाशील का ಅಂತ ಕೇಳಿದ್ಲಕ್ಕಿ. ತಿಂತೀರೇನಪ್ಪ ಅಂತ ಕೇಳಿದ್ಲು. ಸಿದ್ಧಾರೂಢರು ನಕ್ಕಂದ್ರಂತ, ಯವ್ವ ನಾವೊಬ್ಬ ತಿನ್ನುವುದಿಲ್ಲಲ್ವೇ, ಭಾಳ ಮಂದಿ ಅದಾರು, ಎಲ್ಲ ಭಕ್ತರು ಏನು ತಿಂತಾರಲ್ಲ ಅದನ್ನು ನಾ ತಿಂತೇನೆ ಬೇ, ಮತ್ತು ನನಗೊಬ್ಬವಾಗ ಮಾಡಿಕೊಡಕ್ಕೆ ಅಂದ್ರೆ ಹೆಂಗೆ? ಆಕೆ ಅಂದ್ಲು, ಯಪ್ಪ ನೀ ಒಂದು ತುತ್ತು ತಿಂತಿ ಅಂದ್ರೆ ಎಲ್ಲರಿಗೂ ಆಗೋ ಹಂಗೆ ರೊಟ್ಟಿ ಮಾಡ್ತಾನೆ ಅನ್ಲಕ್ಕಿ. ಆತಂದ್ರೆ ಸಿದ್ಧಾರೂಢರು ಮಾರನೇ ದಿವಸ ರೊಟ್ಟಿ ಹಿಟ್ಟನ್ನು ನಾದಿದಳು. ಒಂದಿಷ್ಟೂ ಒಣ ಹಿಟ್ಟು ಕೈಗೆ ಹಚ್ಕೊಳ್ಳಿಲ್ಲ, ಅದನ್ನೇನು ಬಡಿಲಿಲ್ಲ, ಅದನ್ನೇನು ಲಟ್ಟಿಸ್ಲಿಲ್ಲ, ಕೈ ಮ್ಯಾಲನ ರೊಟ್ಟಿ ಮಾಡುತ್ತಿದ್ಲಂತ. ಕೊಲ್ಲಾಪುರದ ಭಕ್ತಳು ಒಂದು ಮಾಡಲಿ ಎರಡು ಮಾಡಲಿ ಮುಂಜಾನಿಂದ ಹಂಗೆ ಮಾಡಾಕತ್ತಾಳ ಮಾಡಾಕತ್ತಾಳ, ಎಲ್ಲ ಭಕ್ತರನ್ನೂ ಸಹಿತ ತಿನ್ನಾಕತ್ತಾರ. ಸಿದ್ಧಾರೂಢರು ಅಂತಿದ್ರಂತ, ನೀವೆಲ್ಲರೂ ತಿನ್ರಿಪ್ಪ, ನಾ ಆಮೇಲೆ ತಿಂತೇನೆ ಅಂತಿದ್ರಂತ. ಸಂಜೆ ಮಠ ರೊಟ್ಟಿ ಮಾಡಿದಾಳ, 300 300 ಮಠ ರೊಟ್ಟಿ ಮಾಡಿದಾಳ, ಒಬ್ಬಕ್ಕೆ ಕೈ ರೊಟ್ಟಿ ಮಾಡಿದಾಳ ನೋಡ್ರಿ. ಆವಾಗ ಎದ್ದ ನೀರು ಕೊಡೋದಿಲ್ಲ, ಎಲ್ಲಿ ಹೋಗಿಲ್ಲ, ಏನು ಮಾಡಿಲ್ಲ, ಏನು ಒಲಿ ಮುಂದೆ ಕುಂತಾಳ. ಎಲ್ಲ ಭಕ್ತರಿಗೂ ಸಹಿತ ಈ ರೊಟ್ಟಿ ಮುಟ್ಟೋ ಮಠ ನಾ ಹೇಳುದಿಲ್ಲ ಅಂತಾಳ. ಆವಾಗ ಸಿದ್ಧಾರೂಢರಿಗೆ ಆಕಿ ಮಾಡಿದಂಥ ಎರಡು ಬಕ್ರಿ ರೊಟ್ಟಿ, ಆ ಬಿಸಿ ರೊಟ್ಟಿ ಮೇಲೆ ತುಪ್ಪ ಹಾಕಿ ಒಣ ಕೊಬ್ಬರಿ ಚಟ್ನಿ ಹಚ್ಚಿ ತೊಗೊಂಡು ಬಂದರು ಸಿದ್ಧಾರೂಢರ ಮುಂದೆ. ಸಿದ್ಧಾರೂಢರು ಅದನ್ನು ನೋಡಿ ಆನಂದಪಟ್ಟರು. ಅದನ್ನು ತಗೊಂಡು ನೇರವಾಗಿ ಅಡುಗೆ ಮನೆಗೆ ಬಂದರು. ಏನು ಆ ಮಹಾರಾಷ್ಟ್ರದ ಭಕ್ತಳು ಕೈ ರೊಟ್ಟಿ ಮಾಡ್ಕೋತ ಕುಂತಿದ್ಲು. ಯವ್ವ, ಇಷ್ಟು ಜನರಿಗೆಲ್ಲ ನೀ ರೊಟ್ಟಿ ಮಾಡಿ ತಿನ್ನಿಸಿದಿ ಮಗಳ, ನೀ ಮಾತ್ರ ಇನ್ನೂ ಒಂದು ತುತ್ತು ತಿಂದಿಲ್ಲ. ಈಗ ಹೆಂಗೆ ಮಾಡೋನು ಅಂತಂದ್ರೆ, ಒಂದು ತುತ್ತ ನಾ ತಿಂತೇನೆ, ಒಂದು ತುತ್ತು ನಿನಗೆ ತಿನ್ನಿಸ್ತಾನೆ, ನೀ ರೊಟ್ಟಿ ಮಾಡೋದು ಬಿಡಬೇಡ, ರೊಟ್ಟಿ ಮಾಡು. ಒಂದು ತುತ್ತು ತಾವು ತಿಂತಿದ್ರಂತ, ಒಂದು ತುತ್ತ ಆ ಮಹಾರಾಷ್ಟ್ರದ ಭಕ್ತಳಿಗೆ ತುತ್ತು ಮಾಡಿ ಹಾಕ್ತಿದ್ರಂತ ಸಿದ್ಧಾರೂಢರು. ನಮಗ ಆ ಪ್ರಸಾದವನ್ನು ನಮ್ಮಪ್ಪ ಬಾಯಾಗ ಹಾಕಿದಂಥ ಆನಂದ, ಇದಕ್ಕಿಂತ ಹೆಚ್ಚಿಂದ ಏನೂ ಬೇಕಾಗಿಲ್ಲ. ಈ ಆನಂದದ ಮುಂದೆ ಯಾವ ಆನಂದನೂ ಇಲ್ಲ. ಸಿದ್ಧಾರೂಢಪ್ಪನನ್ನು ಸ್ಮರಣೆ ಮಾಡ್ಕೋತ ಇರೋನು ಸಾಕು, ಅವನು ಒಬ್ಬನ ನೆನೆಸ್ಕೊಂತ ಇರೋನು. ಎಲ್ಲ ಮಹಾತ್ಮರೂ ಸಹಿತ ಮಠ ಬೆಳೆಸೋದು, ದೊಡ್ಡ ದೊಡ್ಡ ಕಾರ್ಯಕ್ರಮಗಳನ್ನು ಮಾಡೋದು ಅದರೊಳಗದಾರ. ಆದ್ರೆ ನಾವು ಎದ್ರೊಳಗಿರೋಣ ಅಂತಂದ್ರೆ ಯಾರಿಗೆ ಗೊತ್ತಿಲ್ಲದಂಗೆ ಒಂದು ಮೂಲ್ಯಾಗ ಕುಂತ ನಮ್ಮಪ್ಪ ಮಾಡಿದಂಥ ಲೀಲೆಗಳನ್ನು ನೆನೆಸಿ ನಮ್ಮ ಜನ್ಮವನ್ನು ಪಾವನ ಮಾಡಿಕೊಳ್ಳೋಣ. ತವ ಭಕ್ತಿಲಾಗಿ ತನು ಹಿ ಜೀಜುದೆ, ತವ ಚರಣ ಕಮಲಿ ಮನ ಹೇ ನೀಜುದೆ, ತವ ಸ್ಮರಣೆ ಠೇವಿ ಹಿ ವಾಚಾರಿಜಾಯ, ನಮಸ್ಕಾರ ಮಾಜಾ ತುಲಾ ಯದುರಾಯ ಅಂತ ಹೇಳ್ಕಾರ. ಯಪ್ಪ, ನನ್ನ ಬೇಡಿಕೆಯನ್ನು ನೀ ಪೂರ್ಣ ಮಾಡಲಿಕ್ಕ ಬೇಕು ಸಿದ್ಧಾರೂಢಪ್ಪ, ನನ್ನ ಬೇಡಿಕೆಯನ್ನು ನೀ ಪೂರ್ಣ ಮಾಡಲಿಕ್ಕ ಬೇಕು.